KISANVANI. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ಪ್ರತಿ ವರ್ಷ ಅಕ್ಟೋಬರ್ 16ನ್ನು ವಿಶ್ವ ಆಹಾರ ದಿನ ಅಂತ ಆಚರಿಸ್ತೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಈ ವಿಶ್ವ ಆಹಾರ ದಿನದ ಮಹತ್ವ ಏನು, ಇದನ್ನು ಯಾಕಾಗಿ ಆಚರಿಸಲಾಗುತ್ತೆ, ಮತ್ತು ವಿಶ್ವ ಆಹಾರ ದಿನದ ಹಿನ್ನೆಲೆಯಲ್ಲಿ ಬೇರೆ ಬೇರೆ ವಿಚಾರಗಳ ಬಗ್ಗೆ ನಾವಿವತ್ತು ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಿನಲ್ಲಿರುವಂತಹ ಕೃಷಿ ವಿಜ್ಞಾನ ಕೇಂದ್ರದ ಬೇಸಾಯ ತಜ್ಞರಾದಂಥ ಡಾಕ್ಟರ್ ಹರೀಶ್ ಶೆಣೈ ಅವರು. ನಮಸ್ಕಾರ ಡಾಕ್ಟರ್ ಹರೀಶ್ ಶೆಣೈ ಅವರು.
ನಮಸ್ತೆ ಸರ್. ನಮಸ್ತೆ.
ಮೊದಲನೇದಾಗಿ ಅಕ್ಟೋಬರ್ 16ನ್ನ ವಿಶ್ವ ಆಹಾರ ದಿನ ಅಂತ ಆಚರಿಸಲಾಗುತ್ತೆ. ಇದರ ಮಹತ್ವ ಏನು, ಇದರ ಒಂದು ಐತಿಹಾಸಿಕ ಹಿನ್ನೆಲೆ ಏನು ಅಂತ ಸ್ವಲ್ಪ ಹೇಳ್ತೀರಾ?
ಖಂಡಿತ. ಖಂಡಿತ. ಈಗಾಗಲೇ ನೀವು ಹೇಳೋರ ಹಾಗೆ ಪ್ರತಿ ವರ್ಷ ನಾವು ಅಕ್ಟೋಬರ್ 16ರಂದು ವಿಶ್ವ ಆಹಾರ ದಿನಾಚರಣೆ ಅಂತೇಳಿ ಆಚರಣೆ ಮಾಡ್ತೀವಿ. ಅದೇ ರೀತಿ ಈ ವರ್ಷ ಸಹ ಅಕ್ಟೋಬರ್ 16ಕ್ಕೆ ನಾವು ಈ ಒಂದು ಆಚರಣೆಯನ್ನ ಮಾಡ್ತಾ ಇದ್ದೀವಿ.
ಇದರ ಮುಖ್ಯವಾದ ಉದ್ದೇಶ ಏನಂದ್ರೆ 1945ರಲ್ಲಿ ವಿಶ್ವಸಂಸ್ಥೆ ಯುನೈಟೆಡ್ ನೇಷನ್ಸ್ ಎರಡನೇ ವಿಶ್ವಯುದ್ಧದ ನಂತರ ಅಸ್ತಿತ್ವಕ್ಕೆ ಬಂತು.
ಹ್ಮ್ ಹ್ಮ್
ಇದಾದ ನಂತರ ಹಲವಾರು ಅದರ ಅಂಗಸಂಸ್ಥೆಗಳು ಅಸ್ತಿತ್ವಕ್ಕೆ ಬಂತು. ಇದರಲ್ಲಿ ಪ್ರಮುಖವಾಗಿ ಕೃಷಿ ಮತ್ತು ಆಹಾರಕ್ಕೆ ಸಂಬಂಧಪಟ್ಟಂತ ವಿಶ್ವ ಆಹಾರ ಸಂಸ್ಥೆ ಮತ್ತು ವಿಶ್ವ ಆಹಾರ ಮತ್ತು ಕೃಷಿ ಸಂಸ್ಥೆ ಅಸ್ತಿತ್ವಕ್ಕೆ ಬಂದಿದ್ದು ಅಕ್ಟೋಬರ್ 16, 1945 ಅಂತೇಳಿ.
ಹ್ಮ್ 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 ಹ್ಮ್
ಇವತ್ತಿಗೆ ಸುಮಾರು 80 ವರ್ಷಗಳು ಸಾರ್ಥಕವಾದ ಒಂದು ಕಾರ್ಯಕ್ರಮ ಅಂತ ನಾವು ಹೇಳ್ಬೋದು.
ಹ್ಮ್
80 ವರ್ಷದ ಹಿಂದೆ ವಿಶ್ವ ಆಹಾರ ಸಂಸ್ಥೆ ಇವತ್ತು ಅಸ್ತಿತ್ವಕ್ಕೆ ಬಂದಿತ್ತು, 80 ವರ್ಷದ ಹಿಂದೆ. ಸೊ ಅಲ್ಲಿಂದ ಇಲ್ಲಿವರೆಗೆ ಹಲವಾರು ಕಾರ್ಯಕ್ರಮಗಳು ವಿಶ್ವ ಆಹಾರ ಸಂಸ್ಥೆ ಮಾಡ್ತಾ ಇದೆ. ಮುಖ್ಯವಾಗಿ ಪ್ರತಿ ವರ್ಷ ಈ ಒಂದು ದಿನಾಚರಣೆ ಪ್ರಪಂಚದಾದ್ಯಂತ ಜನರನ್ನ ಆಹಾರ ಭದ್ರತೆ, ಸುಸ್ಥಿರ ಕೃಷಿ ಮತ್ತು ಎಲ್ಲರಿಗೂ ಪೌಷ್ಟಿಕ ಆಹಾರ ಲಭ್ಯವಾಗುವಂತೆ ನೋಡಿಕೊಳ್ಳುವಂತ ಒಂದು ಹಂಚಿಕೆಯ ಜವಾಬ್ದಾರಿಯ ಒಂದು ಕೆಲಸವನ್ನ ಮಾಡ್ಲಿಕ್ಕೆ ಒಂದು ಕಾರ್ಯಕ್ರಮವನ್ನ ನಾವು ಆಚರಣೆಯನ್ನ ಮಾಡ್ತಾ ಇದ್ದೀವಿ.
ಹ್ಮ್.
ಇದು ಇಡೀ ವಿಶ್ವದಲ್ಲಿ ಮಾಡ್ತಾ ಇರುವಂತ ಒಂದು ಆಚರಣೆ.
ಅಂದರೆ ವಿಶ್ವ ಆಹಾರ ಸಂಸ್ಥೆ ಪ್ರಾರಂಭವಾದ ನೆನಪಿಗೋಸ್ಕರ ವಿಶ್ವ ಆಹಾರ ದಿನವನ್ನು ಆಚರಿಸಲಾಗತ್ತೆ ಅಂತ ಹೇಳ್ಬೋದು.
ಹೌದೌದು, ಖಂಡಿತ. ಇದೇನಂದ್ರೆ 45ರಲ್ಲಿ ಇದು ಸ್ಥಾಪನೆಯಾಗಿದ್ದು, ಆದರೆ 79ರಲ್ಲಿ ಅದ್ರಲ್ಲಿ ಒಂದು ಜನರಲ್ ಕಾನ್ಫರೆನ್ಸ್ ಅಂತ ಆಯ್ತು.
ಹ್ಮ್ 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 ಹ್ಮ್
ಆ ಕಾನ್ಫರೆನ್ಸ್ ಅಲ್ಲಿ ವಿಶ್ವ ಆಹಾರ ದಿನಾಚರಣೆ ಆಚರಣೆಯನ್ನ ಮಾಡಿ ಆಹಾರದ ಕುರಿತು ಒಂದು ಜನರ ಜಾಗೃತಿ ಮೂಡಿಸುವಂಥದ್ದು ಮತ್ತು ಆಹಾರ ಎಂಬುದು ಕೇವಲ ಒಂದು ದೇಶದ ಒಂದು ಸಮಸ್ಯೆ ಅಲ್ಲ, ಈ ವಿಶ್ವದಲ್ಲಿರುವ ಎಲ್ಲಾ ದೇಶದ ಒಂದು ಸಮಸ್ಯೆ ಅಥವಾ ಒಂದು ಸಬ್ಜೆಕ್ಟ್ ಅಂತ ನಾವು ಹೇಳ್ಬೋದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಎಲ್ಲರೂ ಒಟ್ಟುಗೂಡಿಸಿ ಇದಕ್ಕೆ ಸಮಸ್ಯೆಗೆ ಒಂದು ಪರಿಹಾರ ಕಂಡುಹಿಡಿಯೋಣ ಅಂತೇಳಿ ಉದ್ದೇಶದಿಂದ 79ರಲ್ಲಿ ಅದರ ಕುರಿತು ಒಂದು ನಿರ್ಧಾರವನ್ನು ಮಾಡಿದ್ರು.
ಹ್ಮ್ ಹ್ಮ್
81ರಿಂದ ಕಂಟಿನ್ಯೂಸ್ ಆಗಿ ಇವತ್ತಿನವರೆಗೆ ಪ್ರತಿ ವರ್ಷ ಅಕ್ಟೋಬರ್ 16ರಂದು ಪ್ರತಿ ಒಂದು ಘೋಷವಾಕ್ಯದೊಂದಿಗೆ ವಿಶ್ವ ಆಹಾರ ದಿನಾಚರಣೆಯನ್ನ ನಾವು ಆಚರಣೆ ಮಾಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಹ್ಮ್. ಅಂದರೆ ಪ್ರತಿ ವರ್ಷನೂ ಕೂಡ ಇದಕ್ಕೆ ಸಂಬಂಧಪಟ್ಟಾಗೆ ಒಂದು ಘೋಷವಾಕ್ಯವನ್ನ ಕೊಡ್ತಾರೆ ಅಂತ ತಾವು ಈಗ ತಾನೇ ಹೇಳಿದ್ರಿ.
ಹೌದೌದು, ಖಂಡಿತ ಖಂಡಿತ ಖಂಡಿತ.
ಈ ವರ್ಷದ ಘೋಷವಾಕ್ಯ ಅಥವಾ ಧ್ಯೇಯ ಅಥವಾ ವಿಷಯ ಏನು ಅಂತೀರಿ?
ಈ ವರ್ಷದ ಘೋಷವಾಕ್ಯ ಅಥವಾ ಥೀಮ್ ಅಂತ ಏನ್ ಹೇಳಿದ್ರೆ, hand in hand for better world and a better future ಅಂತ ಹೇಳಿ.
ಹ್ಮ್
ಅಂದ್ರೆ ಉತ್ತಮ ಆಹಾರ ಮತ್ತು ಉತ್ತಮ ಭವಿಷ್ಯಕ್ಕಾಗಿ ಕೈ ಜೋಡಿಸಿ ಅಂತ.
ಹ್ಮ್ ಹಾಂ ಹಾಂ ಹಾಂ.
ಅಂದ್ರೆ ಇಲ್ಲಿ ಹೇಳೋದೇನಂದ್ರೆ, ಕೇವಲ ಆಹಾರ ಉತ್ಪಾದನೆ ಕೇವಲ ಒಂದು ರೈತರ ಒಂದು ಮಹತ್ತರ ಜವಾಬ್ದಾರಿಯ ಜೊತೆಗೆ ಇದು ಎಲ್ಲರ ಜವಾಬ್ದಾರಿ ಅಂತ ನಾವು ಹೇಳ್ಬೋದು.
ಹ್ಮ್ ಹ್ಮ್
ಮತ್ತು ಉತ್ತಮ ಭವಿಷ್ಯಕ್ಕಾಗಿ ಎಲ್ಲರೂ ಕೈ ಜೋಡಿಸಿ ಅಂತ.
ಹೌದು. ಹ್ಮ್
ಅಂದ್ರೆ ರೈತರು ಇರ್ಬೋದು, ಸಂಶೋಧಕರು ಇರ್ಬೋದು, ಸರ್ಕಾರ ಇರ್ಬೋದು, ಗ್ರಾಹಕರು ಇರ್ಬೋದು, ಖಾಸಗಿ ಸಂಸ್ಥೆಗಳು ಇರ್ಬೋದು, ಇದು ಎಲ್ಲರ ಸಹಯೋಗದೊಂದಿಗೆ ನಾವು ಈ ಆಹಾರವನ್ನು ಉತ್ಪಾದನೆ ಮಾಡಬೇಕು.
ಹ್ಮ್ ಹೌದು. ಹ್ಮ್
ಕೇವಲ ಆಹಾರ ಉತ್ಪಾದನೆ ಮಾತ್ರ ಅಲ್ಲ, ಅದು ಪೌಷ್ಟಿಕಾಂಶ ಉಳ್ಳ ಆಹಾರ ಮತ್ತು ಅದು ಜನರಿಗೆ ಸೇರುವಂತ ಒಂದು ಕಾರ್ಯಕ್ರಮಗಳನ್ನ ಹಾಕಿ ಅದರಲ್ಲಿ ಭಾಗವಹಿಸಿ ಎಲ್ಲರೂ ಒಂದು ಭಾಗವಹಿಸುವ, ಅಂದ್ರೆ ಇದ್ರ ಎಲ್ಲರದು ಒಂದು ರೆಸ್ಪಾನ್ಸಿಬಿಲಿಟಿ ಇದೆ, ಒಂದು ಜವಾಬ್ದಾರಿ ಇದೆ ಅನ್ನೋ ಒಂದು ಥೀಮ್ ಅನ್ನು ಅಥವಾ ಈ ಒಂದು ಘೋಷವಾಕ್ಯ ಖಂಡಿತವಾಗಿ ಹೇಳ್ತಾ ಇದೆ.
ಹೌದು.
ಅಂದ್ರೆ ಎಲ್ಲರೂ ಸೇರಿ ಆಹಾರವನ್ನು ಉತ್ಪಾದನೆ ಮಾಡೋದ್ರಲ್ಲಿ ಎಲ್ಲರೂ ಡೈರೆಕ್ಟ್ ಅಥವಾ ಇಂಡೈರೆಕ್ಟ್ ಆಗಿ ಎಲ್ಲರೂ ಕೈ ಜೋಡಿಸಿ ಉತ್ತಮ ಆಹಾರಕ್ಕಾಗಿ, ಅದೇ ಜೊತೆಗೆ ಉತ್ತಮ ಭವಿಷ್ಯಕ್ಕಾಗಿ, ಅಂದ್ರೆ ನಾವು ಈ ಒಂದು ಆರೋಗ್ಯಕ್ಕೆ ಇರ್ಬೋದು ಅಥವಾ ನಮ್ಮ ಮುಂದಿನ ಪೀಳಿಗೆಗೆ ಇರ್ಬೋದು.
ಹ್ಮ್ ಹ್ಮ್ ಹೌದು. ಹ್ಮ್
ಅಂದ್ರೆ ಮುಂದಿನ ಈಗ ಉದಾಹರಣೆಗೆ ನಾವು ನಮ್ಮ ಹಿರಿಯರಿಂದ ನಾವು ಏನು ಪಡ್ಕೊಂಡಿದ್ವಿ ಒಂದು ಕೃಷಿ ಭೂಮಿ, ಅದು ಮುಂದಿನ ಜನಾಂಗಕ್ಕೆ ನಾವು ಬಿಡ್ಕೊಡ್ಬೇಕಾದ್ರೆ ಅದನ್ನು ಫಲವತ್ತತೆ ಭೂಮಿಯಾಗಿ ಬಿಡೋಣ, ಅದನ್ನ ಹೆಚ್ಚು ಕಲುಷಿತಗೊಳಿಸಬೇಡ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಪ್ರತಿಯೊಂದು ಭೂಮಿಯಲ್ಲೇ ನಾವು ಆಹಾರವನ್ನ ಬೆಳೆಯುವಂಥದ್ದು, ಅದನ್ನ ಫಲವತ್ತತೆಯಾಗಿ ಮಾಡ್ಲಿಕ್ಕೆ ಉತ್ತಮ ಭವಿಷ್ಯಕ್ಕಾಗಿ ಎಲ್ಲರೂ ಕೈ ಜೋಡಿಸೋಣ ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಘೋಷವಾಕ್ಯವನ್ನ ಮಾಡಿದ್ದಾರೆ.
ಹ್ಮ್
ಅಂದ್ರೆ ಇದು ಎಲ್ಲರ ಪಾಲುದಾರಿಕೆಯಲ್ಲಿ ಮಾಡುವಂತ ಒಂದು ಕಾರ್ಯಕ್ರಮ ಅಂತ ನಾವು ಹೇಳ್ಬೋದಾಗಿದೆ.
ಹೌದು, ಯಾಕೆಂದರೆ ಇವತ್ತು ನಮ್ಮ ರೈತ ಬಾಂಧವರು ಬೇರೆ ಬೇರೆ ಬೆಳೆಗಳನ್ನು ಬೆಳೀತಾ ಇದ್ದಾರೆ.
ಖಂಡಿತ.
ಉದಾಹರಣೆಗೆ ಅದು ಆಹಾರದ ಬೆಳೆಗಳಾಗ್ಬೋದು, ಹಣ್ಣುಗಳಾಗ್ಬೋದು, ತರಕಾರಿಗಳಾಗ್ಬೋದು, ಜೊತೆಗೆ ತೋಟದ ಬೆಳೆಗಳು, ಇವೆಲ್ಲ ಕೂಡ ಒಂದು ಆಹಾರ ಭದ್ರತೆಗೆ ಕೊಡುಗೆಯನ್ನು ಕೊಡ್ತವೆ.
ಹೌದೌದು ಹೌದು ಹೌದೌದು,
ಹಾಗೆಯೇ ನಮ್ಮ ರೈತರು ಇವತ್ತು ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಕುರಿ ಸಾಕಾಣಿಕೆ ಮಾಡ್ತಾರೆ, ಹಂದಿ ಸಾಕಾಣಿಕೆ ಮಾಡ್ತಾರೆ.
ಖಂಡಿತ ಖಂಡಿತ ಮಾಡ್ತಾ ಇದ್ದಾರೆ. ಹೌದು, ಉಪಸೊಬ್ಬಗಾಗಿ. ಹೌದೌದು ಹೌದು ಹೌದು,
ಇದರಿಂದ ನಾವು ಸಾಕಷ್ಟು ಪೌಷ್ಟಿಕ ಆಹಾರವನ್ನು ಪಡಿತೀವಿ. ಮೀನು ಸಾಕಾಣಿಕೆಯೂ ಕೂಡ ಇವತ್ತು ಸಾಕಷ್ಟು ಒತ್ತನ್ನು ನೀಡಲಾಗಿದೆ.
ಖಂಡಿತ. ಇವತ್ತು ಖಂಡಿತ ಖಂಡಿತ ಖಂಡಿತ, ಹಾ ಹಾ
ಹೀಗೆ ಬೇರೆ ಬೇರೆ ಮೂಲದಿಂದ ನಾವು ಆಹಾರವನ್ನು ಪಡಿತಾ ಇದ್ದೀವಿ ಅಂತ ಹೇಳ್ಬೋದು.
ಹಾ, ಖಂಡಿತ,
ಅಂದರೆ ಬರೀ ರೈತರೇ ಅಲ್ಲ, ತಾವು ತಿಳಿಸಿದಾಗೆ ಎಲ್ಲ ಸಾರ್ವಜನಿಕರು ಕೂಡ ಇದರಲ್ಲಿ ಕೈ ಜೋಡಿಸ್ಬೇಕಾಗತ್ತೆ.
ಹೌದು, ಖಂಡಿತ ಖಂಡಿತ ಖಂಡಿತ,
ಯಾಕೆಂದರೆ ಇವತ್ತು ನಾವು ಕೇಳ್ತಾ ಇದ್ದೀವಿ, ನಗರ ಪ್ರದೇಶಗಳಾಗ್ಬೋದು, ಗ್ರಾಮಾಂತರ ಪ್ರದೇಶಗಳಾಗ್ಬೋದು, ಈಗ ಮೇಲ್ಚಾವಣಿ ಕೃಷಿ ಅಂತ,
ಹೌದು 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 ಹೌದು, ಮೇಲ್ಛಾವಣಿ ಕೃಷಿ, ಹೌದು, ಕರೆಕ್ಟ್.
ತಾರಸಿ ಕೃಷಿ ಅಂತ ಕೇಳ್ತಾ ಇದ್ದೀವಿ. ಅಂದರೆ ಪ್ರತಿಯೊಬ್ಬರೂ ಕೂಡ ಆಹಾರದ ಉತ್ಪಾದನೆ ಮಾಡೋದಕ್ಕೆ ಸಾಧ್ಯ ಇದೆ ಇವತ್ತು.
ತಾರಸಿ ಕೃಷಿ ಅಂತ ಸಾಧ್ಯ ಇದೆ, ಖಂಡಿತ ಸಾಧ್ಯ ಇದೆ ಇವತ್ತು
ಅಲ್ಲಿ ತರಕಾರಿಗಳನ್ನು ಬೆಳ್ಕೋಬೋದು, ಬೇರೆ ಬೇರೆ ತರಕಾರಿಗಳನ್ನು ಬೆಳ್ಕೋಬಹುದು.
ಸರ್.
ಮತ್ತು ಇವತ್ತು
ಹೌದು ಹೌದು ಹೌದು, ಖಂಡಿತ. ಪ್ರತಿಯೊಂದು ಮನೆಯಲ್ಲೂ ಪೌಷ್ಟಿಕಾಂಶದ ತೋಟವನ್ನೇ ಮಾಡ್ಕೋಬಹುದು ಅವರು.
ಹೌದು, ಮತ್ತು ಲಂಬ ಕೃಷಿ ಅಂತ ಇವತ್ತು ಹೆಚ್ಚು ಜನಪ್ರಿಯವಾಗ್ತಾ ಇದೆ.
ಹೌದು, ವರ್ಟಿಕಲ್ ಫಾರ್ಮಿಂಗ್ ಅಂತ ನೀವು ಹೇಳ್ತಾ ಇರುವಂತ.
ವರ್ಟಿಕಲ್ ಅಗ್ರಿಕಲ್ಚರ್ ಅಂತ ಅಂದು ವಿಶೇಷವಾಗಿ ನಗರ ಪ್ರದೇಶಗಳಲ್ಲಿ, ಮತ್ತು ಈ ಪೆರಿ ಅರ್ಬನ್ ಹಾರ್ಟಿಕಲ್ಚರ್ ಅಂತ ನಗರ ಪ್ರದೇಶಗಳಲ್ಲೇ ಒಂದು ರೀತಿ ನಾನು ಈಗಲೇ ಹೇಳ್ದಂಗೆ ಕೈತೋಟಗಳನ್ನು ಮಾಡ್ಕೊಳ್ಳೋದು ಅಥವಾ ತಾರಸಿ ಕೃಷಿ ಮಾಡೋದು, ಇವು ನೋಡೋದಕ್ಕೆ ಸಣ್ಣ ಸಣ್ಣ ವಿಷಯಗಳಾದರೂ ಕೂಡ ನಮ್ಮ ಆಹಾರ ಭದ್ರತೆಗೆ ಸಾಕಷ್ಟು ಇವು ಒತ್ತನ್ನು ಕೊಡುವಂಥ ಒಂದು ಅವಕಾಶ ಇರುತ್ತೆ ಅಂತ ಹೇಳ್ಬೋದು.
ಹೌದು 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 ಹೌದು, ಖಂಡಿತ. ಪೆರಿ ಅರ್ಬನ್ ಹಾರ್ಟಿಕಲ್ಚರ್, ಹೌದು, ಕರೆಕ್ಟ್. ಹೌದು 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 ಹೌದು, ಖಂಡಿತ, ಹೌದು, ಕೊಡುಗೆಯನ್ನ ಕೊಡ್ತಾ ಇದೆ. ಹೌದೌದು. ಇವರೆಲ್ಲ ಈಗ ಏನಂದ್ರೆ ಕೆಲವೊಂದು ಈಗ ಬೇರೆ ಬೇರೆ ಈ ಪಟ್ಟಣದಲ್ಲಿರುವಂತ ಕೆಲವರು ಈ ಹೊರಗಿನ ಪ್ರದೇಶದಲ್ಲಿ, ಪಟ್ಟಣಕ್ಕಿಂತ ಹೊರಗೆ ಕೃಷಿ ಭೂಮಿಯನ್ನ ಪರ್ಚೇಸ್ ಮಾಡಿ ವೀಕೆಂಡ್ ಅಲ್ಲಿ ಹೋಗ್ತಾ ಇರುವಂತದ್ದು, ಅದು ಸಹ ನಾವು ನೋಡ್ಬೋದಾಗಿದೆ.
ಹೌದು. ಹ್ಞೂ ಹ್ಞೂ ಹೌದೌದೌದು,
ಇವರು ಸಹ ತಮ್ಮದೇ ಆದ ಒಂದು ಕೊಡುಗೆಯನ್ನ ಸಹ ಕೊಡ್ತಾ ಇದ್ದಾರೆ.
ನಿಜ ನಿಜ ನಿಜ.
ಯಾಕಂದ್ರೆ ಅದು ಕೆಲವೊಂದು ಪಾಳು ಬಿದ್ದಂತ ಭೂಮಿಗಳನ್ನ ಅಲ್ಲಿ ಪುನಶ್ಚೇತನಗೊಳಿಸ್ತಾ ಇದೆ, ಕೃಷಿಯನ್ನ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಸೊ ವೀಕೆಂಡ್ ಅಲ್ಲಿ ಹೋದ್ರು ಸಹ ಅಲ್ಲಿ ಒಂದು ಉತ್ತಮವಾದ, ಅಂದ್ರೆ ಅವ್ರ ತಂತ್ರಜ್ಞಾನವನ್ನ ತಿಳ್ಕೊಂಡು ಅದನ್ನ ಅಳವಡಿಸ್ಕೊಂಡು ಅಲ್ಲಿ ಸಹ ಅವರು ಕೊಡುಗೆಯನ್ನ ಕೊಡ್ತಾ ಇರೋದನ್ನ ನಾವು ಗಮನಿಸಬಹುದಾಗಿದೆ.
ಹ್ಞೂ ಹೌದೌದೌದು. ಈಗ ಡಾಕ್ಟರ್ ಹರೀಶ್ ಅವರೇ, ಈಗ ಪ್ರಪಂಚದಾದ್ಯಂತ ಈ ವಿಶ್ವ ಆಹಾರದ ದಿನಾಚರಣೆಯನ್ನ ವಿಶ್ವವ್ಯಾಪಿಯಾಗಿ ಆಚರಿಸ್ತಾರೆ.
ಖಂಡಿತ ಇದು ಹೇಳಿ ಸರ್. ಹೌದು, ಖಂಡಿತ.
ವಿಶ್ವ ಮಟ್ಟದಲ್ಲಿ ಈ ಆಚರಣೆ ಯಾಕೆ ಅಷ್ಟೊಂದು ಪ್ರಾಮುಖ್ಯತೆ ಪಡೆದಿದೆ ಅಂತೀರಿ?
ಈಗ ಏನಂದ್ರೆ ಮುಖ್ಯವಾಗಿ ವಿಶ್ವದಲ್ಲಿ ಸುಮಾರು ಒಂದು ಅಂಕಿಅಂಶಗಳ ಪ್ರಕಾರ ಅಥವಾ ಆಹಾರ ಮತ್ತು ಅಥವಾ FAO ಅಥವಾ ನಾವು ಆಹಾರ ಮತ್ತು ಕೃಷಿ ಸಂಸ್ಥೆಯ ಪ್ರಕಾರ ಮತ್ತು ವಿಶ್ವ ಆರೋಗ್ಯ ಸಂಸ್ಥೆಯ ಪ್ರಕಾರ ಸುಮಾರು 3 ಶತಕೋಟಿ ಜನರು ಸುರಕ್ಷಿತ, ಪೌಷ್ಟಿಕ ಮತ್ತು ಸಾಕಷ್ಟು ಆಹಾರವನ್ನು ಪಡೆಯಲು ಸಾಧ್ಯವಿಲ್ಲದ ಪರಿಸ್ಥಿತಿಯಲ್ಲಿ ಇದ್ದಾರೆ.
ಹಾಂ. ಹ್ಮ್. ಹ್ಮ್. ಹಾಂ ಹಾಂ.
ಇವತ್ತು ನಾವು ಜಗತ್ತಿನಲ್ಲಿ ಇಷ್ಟೊಂದು ಜನಸಂಖ್ಯೆ ಇದೆ, ಅದರ ಜೊತೆಗೆ ಆಹಾರ ಉತ್ಪಾದನೆಯನ್ನು ಮಾಡ್ತಾ ಇದ್ದೀವಿ.
ಹ್ಮ್. ಹ್ಮ್.
ಆದರೆ ಎಷ್ಟೋ ಜನರಿಗೆ ಇವತ್ತು ಸಹ ಒಳ್ಳೆಯ ಒಂದು ಆಹಾರ ಸಿಗ್ತಾ ಇಲ್ಲ. ಅಂದ್ರೆ ಆಹಾರ ಇರ್ಬೋದು ಅಥವಾ ಪೌಷ್ಟಿಕಾಂಶವುಳ್ಳ ಆಹಾರವು ಸಿಗ್ತಾ ಇಲ್ಲ.
ಹ್ಮ್. ಹ್ಮ್.
ಆಹಾರ ಉತ್ಪಾದನೆ ಇದೆ ಕೈಗೆಟುಕುವಂತ ಇದರಲ್ಲಿ ಸಿಗ್ತಾ ಇಲ್ಲ. ಅದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು.
ಹೌದು.
ಅದು ಒಂದು ಪವರ್ಟಿ ಅಂತ ನಾವನ್ನ ಹೇಳ್ತೀವಿ, ಅದೊಂದು ಇರ್ಬೋದು.
ಹ್ಮ್.
ಅಥವಾ ಇದ್ರ ಜೊತೆಗೆ ಪೋಷಣೆಗೆ ಸಮಾನ ಪ್ರವೇಶ ಮತ್ತು ಹಸಿವನ್ನು ಕೊನೆಗೊಳಿಸಲು ಸಾಮೂಹಿಕ ಕ್ರಮದ ತುರ್ತು ಅಗತ್ಯ ಇದೆ.
ಹ್ಮ್. ಹ್ಮ್.
ಯಾಕಂದ್ರೆ ಕೆಲವೊಂದು ದೇಶಗಳಲ್ಲಿ ಹಸಿವಿನಿಂದ ಜನರು ಬಳಲ್ತಿರೋದನ್ನ ನೋಡ್ಬೋದು, ಕೆಲವು ಕಡೆ ಉತ್ಪಾದನೆ ಜಾಸ್ತಿ ಆಗ್ತಾ ಇರುವಂತದ್ದು.
ಹ್ಮ್.
ಸೊ ಈ ಒಂದು ದೇಶದಿಂದ ಇನ್ನೊಂದು ದೇಶಕ್ಕೆ ಹೆಚ್ಚು ಉತ್ಪಾದನೆ ಇದನ್ನ ನಾವು ಕೊಡೋದ್ರಿಂದ ಈ ಜಾಗತಿಕ ಮಟ್ಟದಲ್ಲಿ ಎಲ್ಲ ದೇಶಗಳ ನಡುವಿನ ಒಂದು ಸಮನ್ವಯತೆ ಇದನ್ನ ಮಾಡ್ಲಿಕ್ಕೆ ಇದು ಬಹಳ ಪ್ರಮುಖವಾಗಿ ಇರುವಂತದ್ದು ಅಂತ ನಾವು ಹೇಳ್ಬೋದು.
ಹ್ಮ್. ಹ್ಮ್. ಹ್ಮ್.
ಅಂದ್ರೆ ಈ ಸಂದರ್ಭದಲ್ಲಿ, ಈ ವಿಶ್ವ ಆಹಾರ ದಿನಾಚರಣೆ ಸಂದರ್ಭದಲ್ಲಿ ಈ ಒಂದು ವಿಷಯಗಳನ್ನ ಗಮನದಲ್ಲಿ ಇಟ್ಕೊಂಡು ನಾವು ಇದನ್ನ ಮಾಡ್ಬೇಕಾಗಿದೆ.
ಹ್ಮ್.
ಈಗಾಗಲೇ ನಾನು ಹೇಳಿದ ಥೀಮ್ ಅಲ್ಲಿ you hand to hand for a better future ಅಂತ, ಇದು ಕೇವಲ ಒಂದು ದೇಶದ ಒಂದು ವಿಷಯ ಅಲ್ಲ, ಇದು ಎಲ್ಲ ವಿಶ್ವದ ಒಂದು ಸಂಬಂಧಪಟ್ಟಂತೆ ಇರುವಂತದ್ದು.
ಹ್ಮ್. ಹ್ಮ್.
ಅಂದ್ರೆ ಒಂದು ದೇಶದಲ್ಲಿ ಏನಾದ್ರು ಒಂದು ಸಮಸ್ಯೆ ಆದ್ರೆ ಇನ್ನೊಂದು ದೇಶ ಅಲ್ಲಿ ಸಹಾಯಕ್ಕೆ ಧಾವಿಸೋದು.
ಹ್ಮ್.
ಉದಾಹರಣೆಗೆ ಎಲ್ಲರೂ ಒಂದ್ ಕಡೆ ನಾವು ಈ ಭೂಕಂಪ ಆದಾಗ ಕೆಲವು ದೇಶಗಳಲ್ಲಿ ಬೇರೆ ದೇಶಗಳು ಅಥವಾ ನಮ್ಮದೇ ದೇಶ ಇರ್ಬೋದು, ಅಲ್ಲಿ ಒಂದು ಸಹಾಯಕ್ಕೆ ಧಾವಿಸ್ತದೆ.
ಹ್ಮ್. ಹ್ಮ್.
ಅದೇ ರೀತಿ ಈ ಹಸಿವಿಗೂ ಸಹ ಯಾವುದೇ ಒಂದು ಈ ಒಂದು ವಿಶ್ವದಲ್ಲಿ ಯಾವುದೇ ಒಬ್ಬ ಮನುಷ್ಯ ಹಸಿವಿನಿಂದ ಬಳಲಿ ಇದಾಗಬಾರ್ದು, ಎಲ್ಲರಿಗೂ ಒಂದು ಆಹಾರ ಸಿಗುದು, ಆಹಾರ ಒಂದು ಮೂಲಭೂತವಾದ ಒಂದು ಹಕ್ಕು ಅಂತ ಹೇಳಿ ತಿಳ್ಕೊಂಡು ಎಲ್ಲ ವಿಶ್ವದ ಎಲ್ಲ ಒಂದು ದೇಶಗಳು ಒಟ್ಟುಗೂಡಿ ಇದೊಂದು ದಿನಾಚರಣೆಯನ್ನ ಮಾಡೋದಲ್ಲದೆ ತಮ್ಮ ತಮ್ಮೊಳಗೆ ಸಹಕಾರವನ್ನು ಮಾಡಿಕೊಂಡು ಅಲ್ಲಿ ಹೆಚ್ಚು ಹೆಚ್ಚು ಉತ್ಪಾದನೆ ಕಡಿಮೆ ಇದೆ ಅಲ್ಲಿಗೆ ಸಾಗಿಸಿ ಆ ಒಂದು ದೇಶದ ಅಥವಾ ಜನರ ಒಂದು ಕೊರತೆಯನ್ನ ಹಸಿವು ನೀಗಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡೋದು. ಅದರಿಂದ ಇದು ಒಂದು ಅಷ್ಟೊಂದು ಪ್ರಾಮುಖ್ಯತೆ ಹೊಂದಿದೆ ಅಂತ ನಾವು ಹೇಳ್ಬೋದಾಗಿದೆ.
ಹ್ಮ್. ಹ್ಮ್.
ಅದರ ಜೊತೆಗೆ ಈಗ ಉದಾಹರಣೆಗೆ ನಾವು ಈ ಒಂದು ವಿಶ್ವ ಮಟ್ಟದಲ್ಲಿ ಸುಮಾರು 30% ಉತ್ಪಾದನೆ ಏನ್ ಆಗ್ತಾ ಇದೆ ಅದು ವೇಸ್ಟ್ ಆಗಿ ಹೋಗ್ತಾ ಇದೆ.
ಹ್ಮ್. ಹ್ಮ್. ಹ್ಮ್.
ಈ ವೇಸ್ಟ್ ಆಗ್ಲಾರ್ದಾಗ ಏನು ಯಾವ ರೀತಿ ಕ್ರಮಗಳನ್ನ ಕೈಗೊಳ್ಳಬಹುದು?
ಹೌದೌದು. ಹ್ಮ್. ಹ್ಮ್. ಹ್ಮ್.
ಅದೇ ರೀತಿ ಈಗ ನೋಡಿ, ಉದಾಹರಣೆಗೆ ನಾವು ಕೃಷಿಯ ಮೇಲೆ ಕೃಷಿ ಅವಲಂಬಿತ ಒಂದು ನೀರು ಏನಿದೆ ಅದು 1% ಬರುವಂತದ್ದು.
ಹ್ಮ್. ಹ್ಮ್.
ಅಂದ್ರೆ ನಮ್ಮ ವಿಶ್ವದಲ್ಲಿರುವಂತಹ ಒಂದು ನೀರಿನ ಮೂಲದಲ್ಲಿ 97% ಈ ಒಂದು ಅಲ್ಕಲೈನ್ ಅಥವಾ ಸಮುದ್ರ ಸೇರಿದೆ, ಒಂದು 2% ಅಷ್ಟು ಬರ್ಫ್ ಇದೆ ಅಥವಾ ಐಸ್.
ಹೌದು.
ಇನ್ನು ಉಳಿದಂತ 1% ಏನಿದೆ ಕೇವಲ ಮಳೆಯಿಂದ ಬರುವಂತ ನೀರು. ಈ ನೀರಿನ ಮೇಲೆ 70% ಕೃಷಿ ಅವಲಂಬಿತವಾಗಿದೆ.
ಹೌದು. ಹೌದು.
ಸೊ ನೀರು ಸಹ ನಾವು ಸರಿಯಾದ ರೀತಿಯಲ್ಲಿ ಬಳಕೆ ಮಾಡ್ಬೇಕಂದ್ರೆ ಇದಕ್ಕೆ ನಾವು ಏನಂದ್ರೆ ಡ್ರಿಪ್ ಇರಿಗೇಷನ್ ಅಥವಾ ಇದೇನಿದೆ ಅದನ್ನ ಅಳವಡಿಸುವಂಥದ್ದು.
ಹ್ಮ್. ಹ್ಮ್.
ಸೊ ಇದಕ್ಕೆ ಬೇಕಾಗುವಂತ ಇದು ತಂತ್ರಜ್ಞಾನ ಒಂದು ದೇಶದಲ್ಲಿ ಇರುವುದು, ಅದು ಮತ್ತೊಂದು ದೇಶಕ್ಕೆ ಕೊಡ್ಲಿಕ್ಕೆ ಸೊ ಇಲ್ಲಿ ಒಂದು ಸಹಕಾರ ಮಾಡುವಂಥದ್ದು ಸ್ಮರಣೆ ನಾವು ಅವಕಾಶ ಮಾಡಿಕೊಂತ ಈ ಒಂದು ವಿಶ್ವಾಹಾರ ದಿನಾಚರಣೆಯಲ್ಲಿ ನಾವು ನೋಡ್ಬೋದಾಗಿದೆ ಅಥವಾ ಅದರ ಬಗ್ಗೆ ಒಂದು ನಾವು ಚಿಂತನೆಯನ್ನ ಮಾಡ್ಬೋದಾಗಿದೆ.
ಹ್ಮ್. ಹ್ಮ್.
ಅದ್ರ ಜೊತೆಗೆ ಆಹಾರ ಭದ್ರತೆ, ಇದು ಆಹಾರ ಭದ್ರತೆಗೂ ಸಹ ಎಲ್ಲ ಒಂದು ದೇಶಗಳಲ್ಲಿ ಆಹಾರ ಭದ್ರತೆ ಇದ್ದಲ್ಲಿ ಆ ಒಂದು ದೇಶದಲ್ಲಿ ಯಾವುದೇ ಒಂದು ಸಮಸ್ಯೆಗಳು ಆಗೋದಿಲ್ಲ.
ಹ್ಮ್.
ಸೊ ಈ ಒಂದು ಚಿಂತನೆಯನ್ನ ನಾವು ಸಹ ಮಾಡಬಹುದಾಗಿದೆ.
ಅಂದರೆ ಹಸಿವು ಮತ್ತು ಆಹಾರ ಭದ್ರತೆ ಒಂದಕ್ಕೊಂದು ಸಂಬಂಧಿತ ವಿಷಯಗಳು ಅಂತ ಹೇಳ್ಬೋದು.
ಖಂಡಿತ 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 ಖಂಡಿತ. ಹೌದು,
ಯಾಕೆಂದರೆ ನಮ್ಮಲ್ಲಿ ಸಾಕಷ್ಟು ಒಂದು ಆಹಾರದ ಲಭ್ಯತೆ ಇದ್ದರೂ ಕೂಡ ಅದರ ಒಂದು ಸಾಗಾಣಿಕೆ ಮತ್ತು ವಿತರಣೆ ಇದು ಬಹಳ ಮುಖ್ಯವಾಗುತ್ತೆ.
ಹೌದು ಹೌದು, ಹಾ, ವಿತರಣೆ, ಹೌದು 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 ಹೌದು, ಕರೆಕ್ಟ್ ಕರೆಕ್ಟ್.
ಯಾಕೆಂದರೆ ನಮ್ಮ ನೊಬೆಲ್ ಪ್ರಶಸ್ತಿ ಪುರಸ್ಕೃತ ಅರ್ಥಶಾಸ್ತ್ರಜ್ಞರು ಡಾಕ್ಟರ್ ಅಮರ್ತ್ಯ ಸೇನ್ ಅವರು ಏನು ಹೇಳ್ತಾರೆ ಅಂದರೆ, ಸಾಕಷ್ಟು ಆಹಾರ ಲಭ್ಯವಿದ್ದರೂ ಕೂಡ ಅದರ ವಿತರಣೆ ಸರಿಯಾಗಿ ಆಗಲಿಲ್ಲ ಅಂದರೆ ಅದು ಕೂಡ ಒಂದು ಹಸಿವಿಗೆ ಕಾರಣವಾಗತ್ತೆ, ಕ್ಷಾಮಗಳಿಗೆ ಕಾರಣ ಆಗತ್ತೆ ಅಂತ ಅವರು ಅಭಿಪ್ರಾಯಪಟ್ಟಿದ್ದಾರೆ.
ಇದರಲ್ಲಿ ಹೌದು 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 ಹೌದು, ಖಂಡಿತ ಖಂಡಿತ. ಏನಂದ್ರೆ ಈಗ ನಾವು ಆಹಾರವನ್ನ ಏನ್ ಮಾಡ್ತೀವಿ, ಕೆಲವೊಮ್ಮೆ ನಾವು ಸಂಗ್ರಹ ಮಾಡ್ತೀವಿ.
ಹ್ಞೂ,
ಸಂಗ್ರಹ ಮಾಡೋ ಸಂದರ್ಭದಲ್ಲಿ ಅಲ್ಲಿ ಕೆಲವೊಮ್ಮೆ ಲಾಸ್ ಆಗುತ್ತೆ.
ಹೌದು.
ಸೊ ಈ ಲಾಸ್ ಅನ್ನ ಎಷ್ಟು ಕಡಿಮೆ ಮಾಡ್ಬೋದು, ಎಷ್ಟು ಕಡಿಮೆ ಮಾಡಿದಷ್ಟು ಅಷ್ಟು ಪ್ರಮಾಣದಲ್ಲಿ ಅದು ಗ್ರಾಹಕರಿಗೆ ಮುಟ್ಟುತ್ತೆ, ಅದು ಮುಟ್ಟಬೇಕಾದವರಿಗೆ ಮುಟ್ಟುತ್ತೆ, ಅತಿ ಬಡವರಿಗೆ ಮುಟ್ಟುತ್ತೆ.
ಹ್ಞೂ ಹ್ಞೂ.
ಕೆಲವೊಂದು ಸರ್ಕಾರದ ಯೋಜನೆಗಳೆಲ್ಲರೂ ಯಾರಿಗೆ ಮುಟ್ಟಬೇಕು ಆ ಮುಟ್ಟುತ್ತೆ. ಸೊ ಈ ಸಂದರ್ಭದಲ್ಲಿ ಸರ್ಕಾರದ ಯೋಜನೆ ಏನಿದೆ, ಸರ್ಕಾರ ಅಥವಾ ಏನಿದೆ ಜನರ ಒಂದು ಅಭಿವೃದ್ಧಿ ಅಥವಾ ಜನರ ಒಂದು ಅಭಿವೃದ್ಧಿ ಇರ್ಬೋದು ಅಥವಾ ಸುರಕ್ಷತೆ ಇರ್ಬೋದು, ಅದಕ್ಕೆ ಆಹಾರ ಸುರಕ್ಷತೆ ಇರ್ಬೋದು, ಈ ಒಂದು ಉದ್ದೇಶಗಳಿಗೆ ಅನುಗುಣವಾಗಿ ಇದನ್ನ ಮಾಡ್ಬೋದಾಗಿದೆ ನಾವು.
ಇನ್ನು ಈ ವರ್ಷದ ಒಂದು ಘೋಷವಾಕ್ಯವನ್ನು ನಾವು ನೋಡಿದಾಗ ಪ್ರತಿ ಪ್ರಜೆ, ಸಂಘ ಸಂಸ್ಥೆಗಳು ಮತ್ತು ಸರ್ಕಾರಗಳು ವಿಶ್ವ ಆಹಾರ ದಿನದ ಒಂದು ಆಚರಣೆಯನ್ನು ಹೇಗೆ ಅರ್ಥಪೂರ್ಣವಾಗಿ ಮಾಡ್ಕೋಬಹುದು, ಇದನ್ನು ಹೇಗೆ ಅರ್ಥಪೂರ್ಣವಾಗಿ ಮಾಡೋದಕ್ಕೆ ಸಾಧ್ಯ ಅಂತೀರಿ?
ಹೌದು ಹೌದು ಹೌದು, ಖಂಡಿತ. ಈಗ ಏನಂದ್ರೆ ನಮ್ಮ ಈ ಹಸಿವು ಮತ್ತು ಆಹಾರ ಅಭದ್ರತೆ ಅಥವಾ ಪರಿಹರಿಸುವಲ್ಲಿ ಸರ್ಕಾರ ಮತ್ತು ಅಂತಾರಾಷ್ಟ್ರೀಯ ಸಂಸ್ಥೆಗಳು ತುಂಬಾ ಪ್ರಮುಖ ಪಾತ್ರವನ್ನು ವಹಿಸಿದೆ.
ಹ್ಞೂ,
ಇದರಲ್ಲಿ ಮುಖ್ಯವಾಗಿ ಸುಸ್ಥಿರ ಕೃಷಿಯನ್ನು ಬೆಂಬಲಿಸುವ ನೀತಿಯನ್ನು ಅಭಿವೃದ್ಧಿಪಡಿಸುವಂಥದ್ದು. ಈಗ ನಮ್ಮ ದೇಶದಲ್ಲಿ ಈಗ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಮಿಷನ್ ಇರ್ಬೋದು, ಪೋಷಣ್ ಅಭಿಯಾನ ಇರ್ಬೋದು, ಅಥವಾ ಈಗ ಇತ್ತೀಚೆಗೆ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಧನ್ ಧಾನ್ಯ ಯೋಜನೆ ಇತ್ತೀಚೆಗೆ ಲಾಂಚ್ ಮಾಡಿದ್ರು.
ಹೌದೌದು. ಹ್ಞೂ ಹ್ಞೂ, ಹೌದು
ಸೊ ಇಂಥ ಒಂದು ಬೆಂಬಲಿಸುವ ನೀತಿಗಳು ಸರ್ಕಾರದಿಂದ ಆಗ್ತಾ ಇರುವಂತದ್ದು, ಇದು ಖಂಡಿತ ನಮ್ಮ ಆಹಾರ ಭದ್ರತೆಗೆ ಒಂದು ಪ್ರಮುಖವಾದ ಕೊಡುಗೆ ಅಂತ ನಾವು ಹೇಳ್ಬೋದಾಗಿದೆ.
ಹೌದೌದೌದು.
ಮತ್ತು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಹೂಡಿಕೆ ಮಾಡುವಂಥದ್ದು, ಕೆಲವೊಂದು ಸಂಘ ಸಂಸ್ಥೆಗಳು ಗ್ರಾಮೀಣ ಅಭಿವೃದ್ಧಿಯಲ್ಲಿ ಹೂಡಿಕೆಯನ್ನ ಮಾಡುವಂಥದ್ದು.
ಹ್ಞೂ
ಅಲ್ಲಿ ಒಂದು FPOಗಳು ಅಥವಾ ಏನಿದೆ ಅದನ್ನ ಇದಿರ್ಬೋದು, ಅಥವಾ ಖಾಸಗಿ ಸಂಸ್ಥೆಗಳು ಅಲ್ಲಿ ಮುಂದೆ ಬಂದು ಈ ಒಂದು ಸಂಸ್ಕರಣೆ ಘಟಕಗಳು, ಈಗ ಸಂಸ್ಕರಣೆ ಘಟಕಗಳನ್ನು ಮಾಡಿ ನಂತರ ಅದನ್ನ ಪ್ಯಾಕಿಂಗ್ ಅಥವಾ ಏನಾದ್ರು ಮಾಡ್ಕೊಂಡು ಅದು ಗ್ರಾಹಕರಿಗೆ ಮುಟ್ಟಿಸುವಂತ ಒಂದು ಕಾರ್ಯಕ್ರಮ ಮಾಡುವಂಥದ್ದು.
ಹ್ಞೂ
ಮತ್ತು ಪೌಷ್ಟಿಕ ಆಹಾರಕ್ಕೆ ಸಮಾನ ಪ್ರವೇಶವನ್ನು ಕೊಡುವಂಥದ್ದು, ಅಂದ್ರೆ ಪೌಷ್ಟಿಕ ಆಹಾರವನ್ನ ನೀಡುವಂಥದ್ದು. ಆಹಾರವನ್ನು ಉತ್ಪಾದನೆ ಮಾಡ್ತೀವಿ, ಅದರಲ್ಲಿ ಕೆಲವೊಂದು ಪೋಷಕಾಂಶಗಳ ಕೊರತೆ ಇರುತ್ತೆ. ಸೊ ಈ ಸಂದರ್ಭದಲ್ಲಿ ನಾವು ಪೌಷ್ಟಿಕಾಂಶ ಉಳ್ಳಂತ ತಳಿಗಳನ್ನು ಅಭಿವೃದ್ಧಿ ಮಾಡಿ ಆ ಒಂದು ತಳಿಯನ್ನ ರೈತರು ಬೆಳೆಸುವಂಥದ್ದು. ಇಲ್ಲೇನಾಗ ಉದಾಹರಣೆಗೆ ಇತ್ತೀಚೆಗೆ ಅಕ್ಕಿಯಲ್ಲಿ ಕೆಲವು 2-3 ತಳಿಗಳನ್ನ ಮಾಡಿದ್ರು, ಅಂದ್ರೆ ಬಯೋಫೋರ್ಟಿಫೈಡ್ ಸೀಡ್ಸ್, ಪೌಷ್ಟಿಕಾಂಶ ಉಳ್ಳಂತ ಸತ್ವಗಳನ್ನು ಉಳ್ಳಂತ ಒಂದು ಅಕ್ಕಿಯನ್ನ ಇತ್ತೀಚೆಗೆ ಬಿಡುಗಡೆಯಾದ ಒಂದು ಹೊರವಲಯ ಪ್ರಥಮ ಹಲವಾರು 112-13 ತಳಿಗಳನ್ನು ಹೊಸದಾಗಿ ಮಾಡಿದೆ. ಅದರಲ್ಲಿ 1-2 ತಳಿಗಳು ದನ್ನ ಅಂತೇಳಿ, ಇದರಲ್ಲಿ ಉಳ್ಳ ಒಂದು ಜಿಂಕ್ ಮತ್ತೆ ಜಿಂಕ್ ಫೋರ್ಟಿಫೈಡ್ ರೈಸ್ ಅಂತ ನಾವು ಹೇಳ್ಬೋದು ಅಥವಾ ಭತ್ತ ಅಂತ ಹೇಳ್ಬೋದು. ಇದರ ಬಳಕೆಯಿಂದ ಮನುಷ್ಯರಲ್ಲಿ ಇರುವಂತಹ ಒಂದು ಪೋಷಕಾಂಶದ ಕೊರತೆಯನ್ನ ನಾವು ನೀಗಿಸಬಹುದು. ಯಾಕಂದ್ರೆ ಭತ್ತ ಅಥವಾ ರೈಸ್ ಏನಿದೆ ಇವತ್ತು ಏಷ್ಯಾ ಖಂಡದಲ್ಲಿ 60% ಜನರು ಇದನ್ನ ಬಳಕೆ ಮಾಡ್ತಾರೆ, ಭತ್ತವನ್ನ ಅಥವಾ ರೈಸ್ ಅನ್ನು.
ಹೌದೌದು.
ಅದೇ ರೀತಿ ನಮ್ಮ ದೇಶದಲ್ಲಿ ಸಹ ಪ್ರಮುಖವಾದ ಒಂದು ಆಹಾರ ಬೆಳೆ ಅಂತ ನಾವು ಹೇಳ್ಬೋದು ಭತ್ತ. ಇದು ಹೆಚ್ಚು ಪ್ರಮಾಣದಲ್ಲಿ ಇವತ್ತು ಬೆಳೀತಾರೆ. ಇದು ಇನ್ನು ಪೋಷಕಾಂಶದ ಒಂದು ಕೊರತೆಯನ್ನ ನೀಗಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಹೌದು ಹೌದು,
ಹಸಿವು, ಆಹಾರ ಭದ್ರತೆ ಇವೆರಡೂ ಒಂದಕ್ಕೊಂದು ಮಿಳಿತವಾಗಿದ್ದಾವೆ. ಮತ್ತು ಎಲ್ಲರೂ ಕೂಡ ಇದನ್ನು ಅರ್ಥಪೂರ್ಣವಾಗಿ ಆಚರಿಸೋದಕ್ಕೆ ಸಾಧ್ಯ ಇದೆ ಅಂತ ಹೇಳ್ಬೋದು.
ಖಂಡಿತ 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 ಖಂಡಿತ. ಮತ್ತು ಇನ್ನೊಂದೇನಂದ್ರೆ ಸರಿಯಾದ ರೀತಿಯಲ್ಲಿ ಸಂಪನ್ಮೂಲ ಬಳಕೆಯನ್ನ ಮಾಡುವಂಥದ್ದು. ಉದಾಹರಣೆಗೆ ನಮ್ಮ ಕೃಷಿ ಜಾಗದಲ್ಲಿ ಸ್ವಲ್ಪ ಪಳೆಯುಳಿಕೆಗಳು ಏನ ಇದ್ರೆ ಅದನ್ನ ನಾವು ಎರೆಹುಳ ಗೊಬ್ಬರ ಅಥವಾ ಕಂಪೋಸ್ಟ್ ಅನ್ನ ಮಾಡಿ ಮತ್ತೆ ಮರುಬಳಕೆ ಮಾಡುವಂಥದ್ದು.
ಹೌದು ಹೌದು.
ಅದ್ರ ಜೊತೆಗೆ ನಮ್ಮ ಆಹಾರದಲ್ಲಿ ಹಣ್ಣುಗಳು, ತರಕಾರಿಗಳು, ದ್ವಿದಳ ಧಾನ್ಯಗಳು ಇದನ್ನ ಬಳಕೆ ಮಾಡುವಂಥದ್ದು. ಮತ್ತೆ ತ್ಯಾಜ್ಯಗಳನ್ನ ಕಡಿಮೆ ಮಾಡುವ ಮರುಬಳಕೆ ಮಾಡುವಂತ ಚೀಲಗಳು, ಪಾತ್ರೆಗಳು ಅಥವಾ ಪ್ಯಾಕೇಜಿಂಗ್ ಅಂತ ಮಾಡುವಂಥದ್ದು, ಸಾವಯವ ತ್ಯಾಜ್ಯವನ್ನ ಕಂಪೋಸ್ಟ್ ಮಾಡುವಂಥದ್ದು.
ಹ್ಮ್. ಹೌದೌದೌದು.
ನಗರ ಪ್ರದೇಶದಲ್ಲಿ ನಾವು ಏನಾದ್ರು ಪರ್ಚೇಸ್ ಮಾಡಕ್ಕಂತ ಹೋದಾಗ ಏನು ಸಿಗಿದೆ ಅದನ್ನ ತಂದು ಹಾಕ್ತೀವಿ ನಾವು. ಅದರ ಬದಲಿಗೆ ನಮ್ಗೆ ಏನು ಬೇಕು ಒಂದು ತಿಂಗಳಿಗೆ ಅಥವಾ ಒಂದು 10 ದಿನಕ್ಕೆ ಏನು ಬೇಕು ಅಷ್ಟೇವನ್ನ ನಾವು ಖರೀದಿ ಮಾಡಿ ಅಷ್ಟನ್ನೇ ಬಳಕೆ ಮಾಡೋದು.
ಹ್ಮ್ ಹ್ಮ್.
ಅದು ಮುಗಿದ ನಂತರ ಮತ್ತೊಮ್ಮೆ ಇದು ಮಾಡೋದು. ಕೆಲವೊಮ್ಮೆ ಏನ್ ಮಾಡ್ತಾರೆ, ಖರೀದಿ ಮಾಡ್ತೀವಿ, ಅದು ಹಾಗೇ ಇರುತ್ತೆ, ಅದು ಲಾಸ್ಟಿಗೆ ಅದು ವೇಸ್ಟ್ ಆಗುತ್ತೆ. ಯಾಕಂದ್ರೆ ಎಕ್ಸ್ಪೈರಿ ಡೇಟ್ ಆದ್ಮೇಲೆ ಎಕ್ಸ್ಪೈರಿ ಆಗುತ್ತೆ, ಅದನ್ನ ನಾವು ಮತ್ತೆ ಬಳಕೆ ಮಾಡೋದಿಲ್ಲ. ಅದರ ಬದಲಿಗೆ ನಮ್ಗೆ ಎಷ್ಟು ಬೇಕು ಅಷ್ಟೇ ಬಳಕೆಯನ್ನ ಮಾಡುವಂಥದ್ದು. ಈ ರೀತಿ ಮಾಡಿದಾಗ ನಾವು ಈ ವೇಸ್ಟ್ ಅಥವಾ ಇದು ಏನಿದೆ ನಾವು ಕಡಿಮೆ ಮಾಡ್ಬೋದಾಗಿದೆ.
ಹ್ಮ್.
ಇದು ವಿಶ್ವ ಆಹಾರದ ದಿನಾಚರಣೆಯಲ್ಲೂ ಸಹ ಇದೊಂದು ಪ್ರಮುಖವಾದ ಒಂದು ಪಾತ್ರ ಅಂತ ನಾವು ಹೇಳ್ಬೋದಾಗಿದೆ.
ಹೌದು, ನಮ್ಮಲ್ಲಿ ಏನೇನು ಈ ಸಾವಯವ ತ್ಯಾಜ್ಯ ಸಿಗುತ್ತೆ ಅದನ್ನೆಲ್ಲ ನಾವು ಮೌಲ್ಯಯುತವಾದಂಥ ಗೊಬ್ಬರವನ್ನಾಗಿ ಮಾಡಿ ನಮ್ಮ ಕೃಷಿಗೆ ಪೋಷಕಾಂಶಗಳ ಪೂರೈಕೆಗಾಗಿ ಬಳಸ್ಕೋಬಹುದು.
ಖಂಡಿತ. ಹಾ, ಎಸ್ ಎಸ್, ಖಂಡಿತ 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 ಖಂಡಿತ.
ಇನ್ನು ಮುಖ್ಯವಾಗಿ ನಮ್ಮ ದೈನಂದಿನ ಜೀವನದಲ್ಲಿ ನಮ್ಮ ಒಂದು ಸುಸ್ಥಿರ ಬದುಕಿಗೆ ಯಾವ ರೀತಿಯಾದಂಥ ಒಂದು ಆಹಾರ ಪದ್ಧತಿಯನ್ನು ಅನುಸರಿಸ್ಬೋದು ಅಂತೀರಿ?
ಹೌದು, ಈ ನಮ್ಮ ಲೋಕಲ್ ಆಗಿ ಸೀಸನಲ್ಲು ಮತ್ತೆ ಸ್ಥಳೀಯವಾಗಿ ಏನು ಬೆಳೆದಿದ್ದೀವಿ ಅಂತ ಒಂದು ಬೆಳೆಗಳನ್ನ ನಾವು ಖರೀದಿ ಮಾಡಿ ಅದನ್ನ ರೈತರಲ್ಲಿ ಉತ್ತೇಜನ ಮಾಡುವಂತ ಒಂದು ಕಾರ್ಯಕ್ರಮ.
ಹ್ಮ್ ಹ್ಮ್ ಹ್ಮ್
ಮತ್ತು ಈಗಾಗಲೇ ನಾನು ಹೇಳಿದೆ, ಈಗ ಕಂಪೋಸ್ಟ್ ಮಾಡುವಂಥದ್ದು, ಈಗಾಗಲೇ ನೀವು ಸಹ ಹೇಳಿದ್ರಿ ಟೆರೆಸ್ ಗಾರ್ಡನು ಅಥವಾ ವರ್ಟಿಕಲ್ ಫಾರ್ಮಿಂಗು, ಇದೆಲ್ಲ ಮಾಡೋದ್ರಿಂದ ಖಂಡಿತ ನಾವು ಇದರಲ್ಲಿ ಭಾಗವಹಿಸಬಹುದು.
ಹ್ಮ್. ಹೌದು. ಹ್ಮ್ ಹ್ಮ್.
ಮತ್ತು ಅದಲ್ಲದೆ ಆಹಾರವನ್ನ ವೇಸ್ಟ್ ಮಾಡದ ರೀತಿಯಲ್ಲಿ, ಈಗ ಎಷ್ಟೋ ಒಂದು ಸಮಾರಂಭಗಳಲ್ಲಿ ನಾವು ನೋಡ್ತೀವಿ ಆಹಾರವನ್ನ ವೇಸ್ಟ್ ಮಾಡುವಂಥದ್ದು.
ಹೌದು. ಹ್ಮ್
ಈ ಆಹಾರ ವೇಸ್ಟ್ ಮಾಡೋ ಬದಲು ಎಷ್ಟು ಬೇಕು ಅಷ್ಟೇ ಪಡ್ಕೊಂಡು ಆ ಉಳಿದ ಆಹಾರವನ್ನ ಯಾರು ಹಸಿವಿನಿಂದ ಅಥವಾ ಎಲ್ಲಾದ್ರೂ ಒಂದು ಸಂಸ್ಥೆ, ಸಂಘ ಸಂಸ್ಥೆಗೆ ಎಲ್ಲಿ ಅಗತ್ಯ ಇದೆ ಅಲ್ಲಿ ಕೊಡುವಂತ ಒಂದು ಪರಿಕ್ರಮವನ್ನ ನಾವು ಮಾಡ್ಕೋಬೇಕಾಗಿದೆ.
ಹ್ಮ್ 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 ಹ್ಮ್
ಆ ರೀತಿ ಮಾಡಿದ್ರೆ ಇದು ಮಾಡ್ಬೋದು. ಮತ್ತೆ ಮುಖ್ಯವಾಗಿ ಈ ಸ್ಥಳೀಯವಾಗಿ ರೈತರು ಏನು ಮಾಡ್ತಾ ಇದ್ದಾರೆ ಅಥವಾ FPOಗಳಂತ ಏನಿದೆ ಅಲ್ಲಿ ನಾವು ಈ ಖರೀದಿಯನ್ನ ಮಾಡುವಂಥದ್ದು ಅದನ್ನು ಸಹ ಮಾಡ್ಬೋದು.
ಹ್ಮ್. ಹೌದು. ಹ್ಮ್ ಹ್ಮ್
ಮತ್ತು ರೈತರು ಏನಂದ್ರೆ ತಮ್ಮ ಕೃಷಿ ಭೂಮಿಯಲ್ಲಿ ತಂತ್ರಜ್ಞಾನವನ್ನು ಬಳಕೆ ಮಾಡಿಕೊಂಡು ಆಹಾರ ಉತ್ಪಾದನೆಯನ್ನು ಜಾಸ್ತಿ ಮಾಡಬೇಕು.
ಹ್ಮ್.
ಈಗಾಗಲೇ ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಪೂರ್ವದಲ್ಲಿ ಇದ್ದಂಥದ್ದು ಸಾವಯವ ಕೃಷಿ, ನಂತರ ಹಸಿರು ಕ್ರಾಂತಿ ಆಯಿತು, ನಂತರ ಅದಾದ ನಂತರ ಮತ್ತೆ ನಾವು ಸ್ವಲ್ಪ ಸಾವಯವ ಕೃಷಿಗೆ ಬಂದ್ವಿ, ಆಮೇಲೆ ಈಗ ನೈಸರ್ಗಿಕ ಕೃಷಿಗೆ ಬರ್ತಾ ಇದೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಇದರ ಮಧ್ಯದಲ್ಲಿ ನಮ್ದು ಜೀನ್ ರೆವಲ್ಯೂಷನ್ ಅಂದ್ರೆ ಈ ಒಂದು ತಳಿ ಒಂದು ಕ್ರಾಂತಿ, ತಳಿ ಕ್ರಾಂತಿಯಿಂದ ಇವತ್ತೇನಾಗಿದೆ, ಕೃಷಿ ಭೂಮಿ ಕಡಿಮೆ ಆಗ್ತಾ ಹೋದ್ರೂ ಸಹ ಇವತ್ತು ನಾವು ಆಹಾರ ಉತ್ಪಾದನೆಯಲ್ಲಿ ಏನು ನಮ್ಗೆ ಪ್ರಾಬ್ಲಮ್ ಆಗ್ತಾ ಇಲ್ಲ.
ಹ್ಮ್. ಹ್ಮ್.
ಸುಮಾರು ನಮ್ದು 140 ಕೋಟಿ ಜನರಿಗೆ ನಾವು 300-323 ಮೆಟ್ರಿಕ್ ಟನ್ ಅಷ್ಟು ಆಹಾರ ಉತ್ಪಾದನೆಯನ್ನ ಮಾಡಿದೀವಿ ಇವತ್ತು.
ಹ್ಮ್.
ಇದು ನಾವು ಗಮನಿಸಿ ನೋಡಿದಾಗ ನಮ್ಮ ಪ್ರತಿ ಒಂದು ಕೃಷಿ ಹೆಕ್ಟೇರ್ ಪ್ರದೇಶ ಅಥವಾ ಏಕರ್ ಪ್ರದೇಶ ಅಥವಾ ಕ್ಷೇತ್ರ ಎಷ್ಟಿದೆ ಅಲ್ಲಿ ಹೆಚ್ಚು ಉತ್ಪಾದನೆ ಆಗ್ತಾ ಇರೋದನ್ನ ನೋಡ್ಬೋದು.
ಹ್ಮ್.
ಇದಕ್ಕೆ ಮುಖ್ಯ ಕಾರಣ ಏನಂದ್ರೆ ಒಂದು ತಳಿಗಳ ಒಂದು ಸಾಮರ್ಥ್ಯ, ಅಂದ್ರೆ ಹೊಸ ತಳಿಗಳು ಅದರ ಒಂದು ಸಾಮರ್ಥ್ಯ, ಇದರೊಟ್ಟಿಗೆ ಒಂದು ತಂತ್ರಜ್ಞಾನಗಳನ್ನ ಬಳಕೆ ಮಾಡಿ ನಾವು ಆಹಾರ ಉತ್ಪಾದನೆಯನ್ನ ಜಾಸ್ತಿ ಮಾಡೋದನ್ನ ನಾವು ಸಹ ನೋಡ್ಬೋದಾಗಿದೆ.
ಹ್ಮ್. ಹ್ಮ್ ಹ್ಮ್ ಹ್ಮ್. ಅಂದರೆ ನಾವು ಆಹಾರವನ್ನು ಸ್ವೀಕರಿಸುವಾಗಲೂ ಕೂಡ ನಮಗೆ ಎಷ್ಟು ಬೇಕೋ ಅಷ್ಟೇ ಆಹಾರವನ್ನು ನಾವು ಸ್ವೀಕರಿಸಬೇಕಾಗತ್ತೆ.
ಹೌದೌದು ಹೌದು, ಖಂಡಿತ. ಅಷ್ಟೇ ಆಹಾರವನ್ನ ಪಡ್ಕೊಂಡು ಅದನ್ನ
ಅಂದರೆ ಹೆಚ್ಚು ಆಹಾರವನ್ನು ನಾವು ಸ್ವೀಕರಿಸಿದಾಗ ಏನಾಗುತ್ತೆ, ಬೇರೆಯವರ ಆಹಾರವನ್ನು ನಾವು ಕಬಳಿಸಿದಂತಾಗತ್ತೆ.
ಖಂಡಿತ ಖಂಡಿತ
ನಮಗೆ ಎಷ್ಟು ಬೇಕೋ ಅಷ್ಟನ್ನು ಸ್ವೀಕರಿಸಿದಾಗ ಬೇರೆಯವ್ರಿಗೂ ಕೂಡ ಆಹಾರವನ್ನು ಉಳಿಸಿದಂತಾಗತ್ತೆ.
ಖಂಡಿತ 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 ಕರೆಕ್ಟ್.
ಈ ಒಂದು ಅಂಶವನ್ನು ಕೂಡ ಜನರು ಗಮನಿಸಬೇಕು ಅಂತ ಹೇಳ್ಬೋದು.
ಹೌದು, ಯಾಕಂದ್ರೆ ಇದು ವಿಶ್ವ ಆಹಾರ ದಿನ
ಏಕೆಂದರೆ ಹಿಂದೆ ಯುದ್ಧದ ಸಂದರ್ಭದಲ್ಲಿ ನಮ್ಮ ಪ್ರಧಾನಮಂತ್ರಿಗಳಾಗಿದ್ದಂಥ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಎಲ್ಲರೂ ಕೂಡ ಒಂದು ಹೊತ್ತಿನಲ್ಲಿ ಉಪವಾಸವನ್ನು ಆಚರಿಸಬೇಕು ಅಂತ ಇಡೀ ದೇಶದಾದ್ಯಂತ ಕರೆ ನೀಡಿದರು.
ಆಚರಿಸ್ಬೇಕಂತ ಹೇಳಿದ್ರು. ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು,
ಆ ಒಂದು ಉಳಿಸಿದ ಆಹಾರ ಏನಿರುತ್ತಲ್ಲ ಅದು ಒಂದು ಬೆಳೆದ ಆಹಾರಕ್ಕೆ ಸಮಾನ ಆಗುತ್ತೆ.
ಖಂಡಿತ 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 ಖಂಡಿತ,
ಈಗ ತಾವು ಮೊದಲೇ ಹೇಳಿದಾಗೆ ನಮ್ಮ ಸಂಗ್ರಹಣೆಯಲ್ಲೇ ಕೂಡ 10% ಆಹಾರ ಧಾನ್ಯಗಳು ವ್ಯರ್ಥವಾಗ್ತಾ ಇದ್ದಾವೆ ಅಂತ ನಾವು ಕೇಳಿದ್ದೀವಿ.
ಹೌದು ಹೌದು, ವ್ಯರ್ಥವಾಗ್ತಾ ಇದೆ. ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್,
ಈ ಆಹಾರ ಧಾನ್ಯಗಳ ಒಂದು ಪ್ರಮಾಣ ಎಷ್ಟಾಗುತ್ತೆ ಅಂದರೆ ನಮ್ಮ ಇಡೀ ದೇಶದ ಜನಸಂಖ್ಯೆಗೆ 3 ತಿಂಗಳಿಗೆ ಆಗುವಷ್ಟು ಆಹಾರ ಅಂತದು.
ಆಹಾರ ಆಗುತ್ತೆ. ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು
ಈ ಅಂಶವನ್ನು ನಾವು ಪರಿಗಣಿಸಿದಾಗ ನಿಜವಾಗ್ಲೂ ಆಹಾರದ ಉತ್ಪಾದನೆ, ಅದರ ಒಂದು ಸರಿಯಾದಂಥ ಪ್ರಮಾಣದಲ್ಲಿ ಸೇವನೆ ಮತ್ತು ಸಂಗ್ರಹಣೆ, ಈ ಮೂರು ಕೂಡ ಉತ್ತಮವಾಗುತ್ತೆ.
ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಜೊತೆಗೆ ನಮ್ಮ ಸ್ಥಳೀಯ ಆಹಾರ ಪದ್ಧತಿಗಳಿಗೆ ನಾವು ಒತ್ತನ್ನು ಕೊಡಬೇಕಾಗತ್ತೆ.
ಒತ್ತು ಖಂಡಿತ ಕೊಡಬೇಕು ಸರ್, ಖಂಡಿತ ಕೊಡಬೇಕು.
ಯಾಕೆಂದರೆ ನಾವು ಹಿಂದೆಲ್ಲ ನೋಡ್ತಾ ಇದ್ವಿ, ನಮ್ಮ ಹೊಲಗಳಲ್ಲಿ ಬೆಳೆಯುವಂಥ ಕಳೆಗಳನ್ನೇ ನಾವು ಸೊಪ್ಪು ತರಕಾರಿಗಳಾಗಿ ಬಳಸ್ತಾ ಇದ್ವಿ.
ಹೌದು, ಬಳಸ್ತಾ ಇದ್ವಿ. ಹೌದು, ಖಂಡಿತ ಖಂಡಿತ,
ಅದು ಈಗ ಏನಾಗಿದೆ, ಅವೆಲ್ಲ ಒಂದು ವಿಚಾರಗಳು ಮರ್ತೋಗ್ತಾ ಇದ್ದಾವೆ. ಹಾಗಾಗಿ ನಮ್ಮ ಪಾರಂಪರಿಕ ಆಹಾರ ಪದ್ಧತಿಗೆ ನಾವು ಮರಳಬೇಕಾಗಿದೆ.
ಹೌದು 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 ಹೌದು, ಕರೆಕ್ಟ್,
ಇವತ್ತಿನ ಒಂದು ಜೀವನ ಶೈಲಿ ಕಾಯಿಲೆಗಳ ಒಂದು ಕಾಲದಲ್ಲಿ ನಮ್ಮ ಪಾರಂಪರಿಕ ಆಹಾರ ಪದ್ಧತಿಗೆ ನಾವು ಮರಳುವಂಥ ಅವಶ್ಯಕತೆ ಇದೆ ಅಂತ ಹೇಳ್ಬೋದು.
ಹೌದು ಹೌದು ಹೌದು, ಮರಳುವಂತಾಗಿದೆ. ಕರೆಕ್ಟ್ ಕರೆಕ್ಟ್, ಖಂಡಿತ, ಹೌದು ಹೌದು ಹೌದು.
ಇನ್ನು ಡಾಕ್ಟರ್ ಹರೀಶ್ ಶೆಣೈ ಅವರೇ, ವಿಶೇಷವಾಗಿ ನಮ್ಮ ಕೇಂದ್ರ ಸರ್ಕಾರ ಆಹಾರದ ಉತ್ಪಾದನೆಗೆ ಸಂಬಂಧಪಟ್ಟಾಗೆ ಸಾಕಷ್ಟು ಯೋಜನೆಗಳು, ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಈ ಆಹಾರದ ಉತ್ಪಾದನೆ ಕಡೆಗೆ ಗಮನವನ್ನು ಕೊಡ್ತಾ ಇದೆ.
ಇನ್ನೊಂದು, ಹೌದು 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 ಹೌದು
ಈ ಒಂದು ಕೆಲವು ಯೋಜನೆಗಳನ್ನು ಹೆಸರಿಸ್ತೀರಾ?
ಕರೆಕ್ಟ್ ಕರೆಕ್ಟ್. ಹಾ, ಖಂಡಿತ. ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಮಿಷನ್ ಅಂತೇಳಿ ಇದರಲ್ಲಿ ಕೆಲವೊಂದು ಆಹಾರ ಧಾನ್ಯಗಳನ್ನ ಬೆಳೆಯುವಂಥದ್ದು National Food Security Mission Act ಅಂತಿದೆ.
ಹೌದು ಹೌದು
ಇದರಲ್ಲಿ ಸಬ್ಸಿಡೈಸ್ಡ್ ಫುಡ್ ಗ್ರೇನ್ಸ್ ಅನ್ನ ಕೊಡುವಂತ ಒಂದು ಕಾರ್ಯಕ್ರಮ. ಇದಕ್ಕೆ ಸಂಬಂಧಪಟ್ಟ ನ್ಯಾಷನಲ್ ಫುಡ್ ಸೆಕ್ಯೂರಿಟಿ ಮಿಷನ್ ಅಲ್ಲಿ ಹಲವಾರು ಬೆಳೆಗಳನ್ನ ಬೆಳೆಯುವಂಥದ್ದು, ಅದನ್ನ ಬೇರೆ ಬೇರೆ ಜಿಲ್ಲೆಗಳನ್ನ ಗುರುತಿಸಿ ಅಲ್ಲಿ ಬೆಳೀತಾ ಇದ್ದಾರೆ.
ಹೌದು ಹೌದು.
ಇದರೊಟ್ಟಿಗೆ ಪ್ರಧಾನಮಂತ್ರಿ ಗರೀಬ್ ಕಲ್ಯಾಣ್ ಅನ್ನ ಯೋಜನಾ ಅಂತ ಹೇಳಿ ಇದು ಕೋವಿಡ್ ಸಂದರ್ಭದಲ್ಲಿ ಆಗಿದಂತ ಒಂದು ಕಾರ್ಯಕ್ರಮ.
ಹ್ಞೂ ಹಾಂ
ಇದ್ರ ಜೊತೆಗೆ PM Poshan scheme ಅಂತೇಳಿ, ಅದು ಮುಖ್ಯವಾಗಿ ಮಕ್ಕಳಿಗೆ ನ್ಯೂಟ್ರಿಷನಲ್ ಸ್ಟೇಟಸ್ ಅಂದ್ರೆ ಅವರ ಮಕ್ಕಳ ಪೋಷಣೆಗೆ ಬೇಕಾಗುವಂತ ಒಂದು ಆಹಾರವನ್ನ ಪೂರೈಸುವಂತ ಕಾರ್ಯಕ್ರಮ.
ಹಾಂ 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 ಹ್ಞೂ
ಇದರ ಜೊತೆಗೆ ಅಂತ್ಯೋದಯ ಅನ್ನ ಯೋಜನಾ ಅಂತೇಳಿ ಇದೊಂದು ಕಾರ್ಯಕ್ರಮವನ್ನು ಸಹ ನಾವು ನೋಡಬಹುದಾಗಿದೆ.
ಹ್ಞೂ
ಇದ್ರ ಜೊತೆಗೆ ರೈಸ್ ಫೋರ್ಟಿಫಿಕೇಶನ್ ಈಗಾಗಲೇ ನಾನು ಹೇಳಿದೆ, ಬಯೋಫೋರ್ಟಿಫೈಡ್ ರೈಸ್ ಅಂತೇಳಿ ಈಗಾಗಲೇ ನಾನು ಹೇಳಿದೆ, ಸತ್ವವುಳ್ಳ ಒಂದು ಅಕ್ಕಿಯನ್ನ ಮಾಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಇದರೊಟ್ಟಿಗೆ ನಮ್ಮ ಕರ್ನಾಟಕದಲ್ಲೂ ಸಹ ಇಂದಿರಾ ಕ್ಯಾಂಟೀನ್ ನೋಡ್ಬೋದಾಗಿದೆ.
ಹ್ಞೂ
ಅಲ್ಲಿ ಸಹ ಒಂದು ಸಬ್ಸಿಡೈಸ್ ಇದರಲ್ಲಿ ಆಹಾರವನ್ನ ಕೊಡುವಂಥದ್ದು ಕಾರ್ಯಕ್ರಮವನ್ನು ಆಗ್ತಾ ಇರೋದು ನೋಡಬಹುದಾಗಿದೆ.
ಹ್ಞೂ
ಇದರೊಟ್ಟಿಗೆ ಪ್ರೈಸ್ ಸ್ಟೆಬಿಲಿಟಿ ಮತ್ತು ಅಫೋರ್ಡಬಿಲಿಟಿ ಅಂದ್ರೆ ರೈತರಿಗೆ ಒಂದು ಸರಿಯಾದ ರೀತಿಯ ಬೆಲೆ ಕೊಡ್ಲಿಕ್ಕೆ ಮಿನಿಮಮ್ ಸಪೋರ್ಟ್ ಪ್ರೈಸ್ ಇವೆಲ್ಲ ಕೊಡುವಂಥದ್ದು.
ಹ್ಞೂ ಹ್ಞೂ
ಈ ಎಲ್ಲಾ ಒಂದು ಕಾರ್ಯಕ್ರಮಗಳು ಸಹ ಸರ್ಕಾರದ ಯೋಜನೆಯಾಗಿದ್ದು ಇದನ್ನ ಈ ರೈತರಿಗೆ ಜೊತೆಗೆ ಅದು ದೇಶದ ಆಹಾರ ಭದ್ರತೆಗೆ ಒಂದು ಪ್ರಮುಖ ಕೊಡುಗೆ ಆಗಿದೆ ಅಂತ ನಾವು ಹೇಳ್ಬೋದಾಗಿದೆ.
ಹ್ಞೂ ಜೊತೆಗೆ ಈ ಅಕ್ಟೋಬರ್ 15 ನಾವು ರಾಷ್ಟ್ರೀಯ ಮಹಿಳಾ ಕಿಸಾನ್ ದಿವಸ್ ಅಂತ ಆಚರಿಸ್ತಾ ಇದ್ದೀವಿ.
ಹೌದು, ಹೌದು ಹೌದು ಹೌದು, ಕರೆಕ್ಟ್.
ಈ ಆಹಾರ ಭದ್ರತೆಗೆ ನಮ್ಮ ರೈತ ಮಹಿಳೆಯರ ಕೊಡುಗೆ ಯಾವ ರೀತಿಯಾದಂಥದ್ದು ಅಂತೀರಿ?
ಖಂಡಿತ. ಈಗ ಏನಂದ್ರೆ ನಮ್ಮ ಈ ಕೃಷಿಗೆ ಮಹಿಳೆಯರ ಕೊಡುಗೆ ತುಂಬಾ ಅಪಾರವಾಗಿರುವಂತದ್ದು ನಾನು ಹೇಳ್ಬೋದಾಗಿದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಮುಖ್ಯವಾಗಿ ಯಾವುದೇ ಒಂದು ಕೃಷಿಯನ್ನ ಗಮನಕ್ಕಿಟ್ಟು ನೋಡಿದಾಗ ಇಲ್ಲಿ ಎಲ್ಲಾ ಕಾರ್ಯಗಳಲ್ಲಿ ಮಹಿಳೆಯರ ಪಾತ್ರವು ಬಹಳ ಮುಖ್ಯವಾಗಿರುವಂತದ್ದು.
ಹ್ಞೂ
ಈಗ ಭತ್ತದ ನಾಟಿಯಲ್ಲಿ ಹೆಚ್ಚಾಗಿ ರೈತ ಮಹಿಳೆಯರೇ ಇರುವಂತದ್ದು, ಕೃಷಿ ಕಾರ್ಯಗಳನ್ನು ಸಹ ಮಹಿಳೆಯರೇ ಮಾಡುವಂಥದ್ದು.
ಹ್ಞೂ
ಇದರೊಟ್ಟಿಗೆ ಉಪಕಸುಬು ಅಂತ ನಾವೇನ್ ಹೇಳ್ತೀವಿ, ಈಗ ಡೈರಿ ಅಂತ ಹೇಳ್ಬೋದು ಅಥವಾ ಹೈನುಗಾರಿಕೆ ಅಂತ ಹೇಳ್ಬೋದು, ಇದನ್ನು ಹೆಚ್ಚಾಗಿ ಮಾಡ್ತಾ ಇರುವಂತದ್ದು ಮಹಿಳೆಯರೇ ಮಾಡುವಂಥದ್ದು.
ಹ್ಞೂ ಹ್ಞೂ
ಸೊ ಈ ಮಹಿಳೆಯರ ಪಾತ್ರ ಬಹಳ ಮುಖ್ಯವಾಗಿರುವಂತದ್ದು. ಯಾಕಂದ್ರೆ ಇಲ್ಲಿ ಪುರುಷರ ಪಾತ್ರ ಏನಾದ್ರು ಒಂದು ಪ್ರೊಡಕ್ಷನ್ ತಗೊಂಡೋಗಿ ಮಾರ್ಕೆಟ್ಗೆ ಹಾಕುವಂಥದ್ದು ಅದು ಮಾಡ್ತಾರೆ. ಅದಕ್ಕೆ ಕೆಲವೊಮ್ಮೆ ಮಹಿಳೆಯರು ಸಹ ಇದನ್ನ ಮಾಡೋದನ್ನ ನಾವು ನೋಡ್ಬೋದಾಗಿದೆ.
ಹ್ಞೂ ಹ್ಞೂ
ಮತ್ತೆ ಇತ್ತೀಚಿನ ದಿನಗಳಲ್ಲಿ ಕೃಷಿ ಸಖಿ, ಪಶು ಸಖಿ ಅನ್ನೋ ಒಂದು ಕಾರ್ಯಕ್ರಮಗಳು ಇವತ್ತು ಆಗ್ತಾ ಇದೆ.
ಹ್ಞೂ
ಇಲ್ಲಿ ಏನಂದ್ರೆ ಮಹಿಳೆಯರೇ ಅವ್ರನ್ನ ಆರಿಸಿ ಪ್ರತಿ ಗ್ರಾಮ ಪಂಚಾಯತಿಯಲ್ಲಿ ಒಬ್ಬೊಬ್ರು ಮಹಿಳೆಯರು ಅವ್ರಿಗೆ ಒಂದು ಸೂಕ್ತವಾದ ತರಬೇತಿಯ ನಂತರ ಒಂದು ಸರ್ಕಾರದ ಸ್ಕೀಮ್ ಅನ್ನ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಫಲಾನುಭವಿಗಳಿಗೆ ಪುಟ್ಟಿಸುವಂತ ಒಂದು ಕಾರ್ಯಕ್ರಮಗಳು ಸಹ ಇವತ್ತು ಆಗ್ತಾ ಇರೋದನ್ನ ನಾವು ನೋಡ್ಬೋದಾಗಿದೆ.
ಹ್ಞೂ ಹ್ಞೂ ಹ್ಞೂ
ಅದರ ಜೊತೆಗೆ ಮಹಿಳಾ ಸಬಲೀಕರಣ, ಡ್ರೋನ್ ಸಖಿ ಅಂತೇಳಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮತ್ತೆ ಪ್ರಿಸಿಷನ್ ಫಾರ್ಮಿಂಗ್ ಅಂತೇಳಿ ಈ ಒಂದು ಭಾಗದಲ್ಲಿ ಮುಖ್ಯವಾಗಿ ಒಂದು ಈ ಡ್ರೋನ್ ಸಖಿ ಇವರಿಗೆ ಸಹ ನಾವು ತರಬೇತಿಯನ್ನ ಕೊಟ್ಟು ಅವರಿಂದನೇ ಅವರನ್ನ ಸಹ ಈ ಒಂದು ಈ ಕಾರ್ಯಕ್ರಮದಲ್ಲಿ ಸಬಲೀಕರಣ ಮಾಡಿ ಅವರ ಒಂದು ಇದರಿಂದ ಅವರನ್ನ ಇದು ಮಾಡ್ತಾ ಇರೋದನ್ನ ನಾವು ನೋಡ್ಬೋದಾಗಿದೆ.
ಹೌದೌದು. ಹ್ಞೂ ಹೌದೌದು. ಹ್ಞೂ
ಸೊ ಮಹಿಳೆಯರ ಪಾತ್ರ ಬಹಳ ಮುಖ್ಯವಾಗಿರುವಂತದ್ದು, ಮುಖ್ಯವಾಗಿ ಕೃಷಿಯಲ್ಲಿ ಅಂತ ನಾವು ಹೇಳ್ಬೋದಾಗಿದೆ.
ಹ್ಞೂ ಹೌದು, ಅವರು ಮುಖ್ಯವಾಗಿ ಕೃಷಿನಲ್ಲಿ ನಾವು ನೋಡಿದಾಗ ಈ ಸಸ್ಯಗಳ ನಾಟಿಯಲ್ಲಿ, ಕಳೆ ತೆಗೆಯೋದ್ರಲ್ಲಿ, ಮತ್ತು ಕೊಯ್ಲು ಮಾಡುವಾಗ, ಒಕ್ಕಣೆ ಮಾಡುವಾಗ, ಮತ್ತು ಧಾನ್ಯಗಳನ್ನು ಸಂಗ್ರಹಣೆ ಮಾಡುವಾಗ, ಪಶುಪಾಲನೆಯಲ್ಲಿ, ಮತ್ತೆ ಕುರಿ ಮೇಕೆ ಸಾಕಾಣಿಕೆಯಲ್ಲಿ, ರೇಷ್ಮೆ ಕೃಷಿಯಲ್ಲಿ, ಹೀಗೆ ಅವರ ಒಂದು ಪಾತ್ರ ನೋಡಿದರೆ ನಾವು ಇವತ್ತು ಮಹಿಳೆಯರಿಲ್ಲದೆ ಕೃಷಿ ಉತ್ಪಾದನೆ ಅಸಾಧ್ಯ ಅನ್ನಂಗೆ ಆಗ್ಬಿಟ್ಟಿದೆ.
ಹೌದು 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 ಹೌದು. ಕೊಯ್ಲು ಮಾಡುವಾಗ ಹೌದು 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 ಕಾರಣಕ್ಕೆ ಹೌದು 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 ಹಾಂ ಹಾಂ ಹೌದು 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 ಖಂಡಿತ ಖಂಡಿತ ಹೌದು ಹೌದು
ಹಾಗಾಗಿ ನಾವು ಈ ಸಂದರ್ಭದಲ್ಲಿ ನಮ್ಮ ಎಲ್ಲ ರೈತ ಮಹಿಳೆಯರಿಗೂ ಕೂಡ ಒಂದು ನಮನಗಳನ್ನು ಸಲ್ಲಿಸಬೇಕಾಗತ್ತೆ ಅಂತ ಹೇಳ್ಬೋದು.
ಹೌದು ಹೌದು ಖಂಡಿತ. ಯಾಕಂದ್ರೆ ಒಬ್ಬ ರೈತ ಮಹಿಳೆ ಕೇವಲ ರೈತ ಮಹಿಳೆ ಮಾತ್ರ ಅಲ್ಲ, ಅವಳೊಬ್ಬ ತಾಯಿಯಾಗಿ, ಅವಳೊಬ್ಬ ಪತ್ನಿಯಾಗಿ, ಅವರ ಮಕ್ಕಳ ಒಂದು ಇದಾಗಿ ಎಲ್ಲ ಮನೆಯಲ್ಲಿ ಇರುವ ಎಲ್ಲಾ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡು ಅದರ ಜೊತೆ ಕೃಷಿ ಮಾಡ್ತಾ ಇರೋದು ನೋಡಿದಾಗ ಖಂಡಿತ ಈ ಮಹಿಳೆಯರಿಗೆ ನಿಜವಾಗ್ಲೂ ಒಂದು ನಮನವನ್ನ, ಇದು ಗೌರವವನ್ನ ಕೊಡೋದು ಬಹಳ ಮುಖ್ಯ, ಬಹಳ ಅತಿ ಅವಶ್ಯಕ ಅಂತ ನಾನು ಹೇಳ್ಬೋದು.
ಹಾಂ, ಹೌದೌದು. ಹಾಂ, ಹ್ಞೂ, ಹೌದು.
ಅದು
ಜೊತೆಗೆ ಒಟ್ಟಾರೆ ಇವತ್ತು ನಮ್ಮ ವಿಶ್ವ ಆಹಾರ ದಿನದ ಸಂದರ್ಭದಲ್ಲಿ ಡಾಕ್ಟರ್ ಹರೀಶ್ ಶೆಣೈಯವರೇ, ನಮ್ಮ ಎಲ್ಲ ರೈತ ಬಾಂಧವರಿಗೂ ಕೂಡ ಈ ಸಂದರ್ಭದಲ್ಲಿ ನಾವು ನಮನಗಳನ್ನು ಸಲ್ಲಿಸ್ತಾ ನಾವು ಅವರಿಗೆ ಕೃತಜ್ಞತೆಗಳನ್ನು ಅರ್ಪಿಸುವಂಥ ಒಂದು ದಿನ ಅಂತ ಹೇಳ್ಬೋದು.
ಹೌದು ಹೌದು ಹಾ ಹೌದು ಹೌದು ಖಂಡಿತ ಖಂಡಿತ, ಇದು ಒಂದು ಕರೆಕ್ಟ್.
ಹಾಂ,
ಇದು ಮುಖ್ಯವಾಗಿ ಏನಂದ್ರೆ ರೈತ ಮಹಿಳೆಯರ ಒಂದು ಪಾತ್ರವನ್ನು ಗುರುತಿಸುವಂತ ಒಂದು ದಿನ ಅಂತ ನಾವು ಹೇಳ್ಬೋದಾಗಿದೆ.
ರೈತ ಮಹಿಳೆಯರು ಮತ್ತು ನಮ್ಮ ರೈತರು ಇಬ್ಬರು ಪ್ರಯತ್ನನೂ ಆಹಾರದ ಉತ್ಪಾದನೆಯಲ್ಲಿದೆ ಅಂತ ಹೇಳ್ಬೋದು.
ರೈತರು ಖಂಡಿತ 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 ಖಂಡಿತ.
ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ವಿಶ್ವ ಆಹಾರ ದಿನದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಹರೀಶ್ ಶೆಣೈ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: 9448297154. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: 9448297154. ತುಂಬ ಸಂತೋಷ ಡಾಕ್ಟರ್ ಹರೀಶ್ ಶೆಣೈ ಅವರೇ, ಈ ವಿಶ್ವ ಆಹಾರ ದಿನದ ಸಂದರ್ಭದಲ್ಲಿ ನಮ್ಮ ರೈತ ಬಾಂಧವರಿಗೆ ಮತ್ತು ಕೇಳುಗರಿಗೆ ಈ ದಿನದ ಮಹತ್ವದ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ.
ಎಸ್ ಸರ್, ಖಂಡಿತ ಸರ್,
ನಿಮಗೆ ತುಂಬ ಧನ್ಯವಾದಗಳು.
ಖಂಡಿತ.
ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ, ತುಂಬಾ ಧನ್ಯವಾದಗಳು ಸರ್.
ಇವರನ್ನು ಸಂದರ್ಶಿಸಿದವರು PM Jagadish.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.